ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ ಅಂತ ಯಾವಾಗಿಂದಾನೇ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಯಾಕಂತಂದರೆ ನಾವು ಲೈಫಲ್ಲಿ ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ, ಗೊತ್ತು ಗೊತ್ತಿಲ್ಲದೆ ನಾವು ಎಲ್ಲದ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಬಟ್ ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ತಿದ್ಕೊಂಡು ಹೋದ್ರೇ ಮಾತ್ರ ಲೈಫಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗೋಗುತ್ತೆ ಆ್ಯಂಡ್ ನಮ್ಮ ಪರ್ಸನಾಲಿಟಿನ ನಾವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಲೈಫಲ್ಲಿ ನಾವು ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅಥವಾ ಲೈಫಲ್ಲಿ ನಾವು ಕೂಡ ಸಕ್ಸಸ್ ಆಗಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅನ್ನೋದಕ್ಕಿಂತ ಯಾವ ವಿಷಯಗಳನ್ನ ಮಾಡಬಾರ್ದು ಮತ್ತು ಅದನ್ನು ಯಾವ ಥರ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hello, welcome to my channel. ನಾನು ವಿನು ಅಂತ. ನಮ್ಮ ಲೈಫಲ್ಲೇ ಅನ್ಕೋತಾನೆ ಇರ್ತೀವಿ, ಏನು ಮಾಡಬೇಕು ಏನು ಬಿಡಬೇಕು, ಆ್ಯಂಡ್ ಲೈಫಲ್ಲಿ ನಾನು ಕೂಡ ಇಂಪ್ರೂವ್ಮೆಂಟ್ ಆಗಬೇಕು, ಸಕ್ಸಸ್ ಆಗಬೇಕು, ಹಾಗೆ ಎಲ್ಲರ ಥರ ನಾನು ಕೂಡ ತುಂಬಾ ಹೆಸರು ಮಾಡಬೇಕು, ತುಂಬ ಹಣ ಮಾಡಬೇಕು, ಆ್ಯಂಡ್ ನನ್ನ ನೋಡಿದ್ರೆ ತುಂಬ ಜನ ಹೊಗಳಬೇಕು ಅನ್ನೋ ಥರ ನಾನು ಬೆಳಿಬೇಕು ಅಂತ ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆ್ಯಂಡ್ ಈ ಥರ ಥಿಂಕ್ ಮಾಡೋವಂಥ ಬರದಲ್ಲಿ ನಾವೇನು ಮಾಡ್ತೀವಿ, ಕೆಲವೊಂದು ಮಿಸ್ಟೇಕ್ಸ್ನ ಮಾಡ್ತಾ ಇರ್ತೀವಿ. ಅಥವಾ ಯಾವುದೋ ಒಂದು ವರ್ಕಲ್ಲಿ ನಾವು ಕೆಲಸ ಮಾಡ್ತಿದ್ದಾಗ ಕೆಲವೊಂದು ಮಿಸ್ಟೇಕ್ಗಳು ಆಟೋಮೆಟಿಕಲಿ ಆಗ್ತಾ ಇರುತ್ತೆ. ಯಾಕಂತಂದರೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋವಂಥ ನಾಲೆಜ್ ಇಲ್ಲದೆ ಇರೋ ಕಾರಣಕ್ಕೆ ಈ ಥರ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದಕ್ಕಿಂತ ಏನು ಮಾಡಬಾರ್ದು ಅಂತ ತಿಳ್ಕೊಂಡ್ರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ನೋಡೋದಲ್ಲಿ ನಾನು ನಿಮಗೆ ಫಸ್ಟ್ ತಿಳಿಸ್ತಾ ಇರೋಂಥ ಮಿಸ್ಟೇಕ್ ಏನಂತಂದರೆ, ನಾವು ಯಾವ ಥರ ವರ್ಕ್ ಮಾಡ್ತಾಯಿದ್ದೀವಿ ಅಥವಾ ನಾವು ಯಾವ ಥರ ವರ್ಕ್ ಮಾಡ್ತಾ ಇಲ್ಲ ಮತ್ತು ನಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಏನು ಅನ್ನೋದನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ನಮಗೆ ನಮ್ಮದೇ ಆದಂಥ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಇರುತ್ತೆ. ಅದನ್ನೇ ಅರ್ಥ ಮಾಡ್ಕೊಳ್ಳದೆ ಯಾವುದೋ ಒಂದು ಕೆಲಸ ಮಾಡೋದಾಗಿರ್ಬೋದು ಅಥವಾ ನಮ್ಮ ಪಾಡಿಗೆ ನಾವು ಸುಮ್ಮನೆ ಏನೋ ಒಂದು ಮಾಡ್ತಾಯಿದ್ರೆ ಲೈಫಲ್ಲಿ ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆ್ಯಂಡ್ ನಮ್ಮ ಬಗ್ಗೆ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂತಂದರೆ ನಾವು ಯಾವುದೇ ವರ್ಕ್ನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಟೈಮಲ್ಲಿ ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲದಕ್ಕಿಂತ ಮೊದಲು ನಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಏನು ಅನ್ನೋದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದರೆ ಈಗ ನಾವು ಯಾವುದರಲ್ಲಿ ಎಕ್ಸ್ಪರ್ಟ್ ಇದ್ದೀವಿ, ಯಾವುದ್ರಲ್ಲಿ ನಮಗೆ ವೀಕ್ನೆಸ್ ತುಂಬಾ ಇದೆ, ಅಥವಾ ಯಾವುದ್ರಲ್ಲಿ ನಾವು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ಬೋದು, ಅಥವಾ ಯಾವ ವಿಷಯ ಕೊಟ್ಟರೆ ನಾವು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬೋದು, ಅಥವಾ ಯಾವ ಒಂದು ಟಾಪಿಕಲ್ಲಿ ನಾವು ಚೆನ್ನಾಗಿ ವರ್ಕ್ ಮಾಡೋಕ್ಕಾಗತ್ತೆ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ಎಲ್ರಿಗೂ ಒಂದು ವೀಕ್ನೆಸ್ ಆ್ಯಂಡ್ ಸ್ಟ್ರೆಂತ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನೇ ನಾವು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಏನೋ ಒಂದು ಮಾಡೋಣ ಅಥವಾ ಯಾವುದೋ ಒಂದು ಅಚೀವ್ಮೆಂಟ್ ಮಾಡೋಣ ಅಥವಾ ಈ ಗುರಿನ ಇಟ್ಕೊಂಡಿದ್ದೀನಿ ಅದನ್ನು ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡು ಹೋದ್ವಿ ಅಂತಂದರೆ ನಾವೆಲ್ಲ ನಮ್ಮ ಮೈಂಡ್ಲಿ ಕರೆಕ್ಟಾಗಿ ರೆಡಿಯಾಗಿರ್ತೀವಿ. ಬಟ್ ನಮ್ಮ ಬಾಡಿ ಅನ್ನೋಂಥದ್ದು ಕರೆಕ್ಟಾಗಿ ರೆಸ್ಪಾಂಡ್ ಮಾಡದೇ ಇದ್ದರೆ ಅಥವಾ ನಮ್ಮ ಮೈಂಡ್ ಕರೆಕ್ಟಾಗಿ ವರ್ಕ್ ಮಾಡದೇ ಇದ್ದರೆ ತುಂಬಾ ನಾವು ಫೇಲ್ನ ಅನುಭವಿಸ್ಬೇಕಾಗತ್ತೆ. ಇದನ್ನು ಅರ್ಥ ಆದರೆ ನಿಮ್ಮ ಲೈಫಲ್ಲಿ ನೀವು ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗತ್ತೆ ಆ್ಯಂಡ್ ನಿಮ್ಮ ಲೈಫನ್ನು ತುಂಬಾ ಚೆನ್ನಾಗಿ ಸಕ್ಸಸ್ ಕಡೆ ತೊಗೊಂಡು ಹೋಗೋಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ತೀನಿ. ಈಗ ನಮ್ಮ ಲೈಫಲ್ಲಿ ನಾವು ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ, ನಾನು ಇಂಪ್ರೂವ್ಮೆಂಟ್ ಆಗಬೇಕು, ನನ್ನ ಲೈಫಲ್ಲಿ ನಾನು ಬೆಳಿಬೇಕು ಆ್ಯಂಡ್ ನನ್ನ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿ ಹಣ ಮಾಡಬೇಕು ಮತ್ತು ತುಂಬಾ ಚೆನ್ನಾಗಿರೋಂಥ ಮನೆ ಕಟ್ಟಿಸ್ಕೋಬೇಕು, ಅಥವಾ ನನಗೆ ಬೇಕಾಗಿರೋಂಥ ಕೆಲಸ ತುಂಬ ಚೆನ್ನಾಗಿ ಮಾಡಿ ಅದರಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ. ಆದರೆ ನಾವು ಮಾಡೋಂಥ ಮಿಸ್ಟೇಕ್ ಏನಂತಂದರೆ ಅದರಲ್ಲಿ ಬರೋಂಥ ಚೇಂಜಸ್ ಆಗಿರ್ಬೋದು ಮತ್ತು ಚಾಲೆಂಜಸ್ನ ಕರೆಕ್ಟಾಗಿ ನಾವು ಅರ್ಥ ಮಾಡಿಕೊಂಡು ಅದನ್ನು ಫೇಸ್ ಮಾಡೋಕ್ಕೆ ಹೆದರ್ತಾ ಇರ್ತೀವಿ, ತುಂಬಾ ಒದ್ದಾಡ್ತಾ ಇರ್ತೀವಿ, ಯಾವ ಥರ ಮಾಡೋದು ಏನು ಮಾಡೋದು ಅಂತ. ನಮ್ಮ ಲೈಫಲ್ಲಿ ನಾವೀಗ ಯಾವುದೋ ಒಂದು ವರ್ಕಲ್ಲಿ ಬೆಳಿಬೇಕಂದ್ರೆ ತುಂಬ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ಆ್ಯಂಡ್ ಬರುವಂಥ ಚಾಲೆಂಜಸ್ನ ತುಂಬಾ ಫೇಸ್ ಮಾಡಿ ಮುಂದೆ ಹೋಗಬೇಕಾಗುತ್ತೆ. ನಿಮ್ಮ ಯಾವುದೋ ಒಂದು ಫೀಲ್ಡಲ್ಲಿ ನೀವು ಚೆನ್ನಾಗಿ ವರ್ಕ್ ಮಾಡಬೇಕು ಆ್ಯಂಡ್ ಚೆನ್ನಾಗಿ ಬೆಳಿಬೇಕು, ಅದರಿಂದ ನಿಮ್ಮ ಸಕ್ಸಸ್ ಆಗಬೇಕಂತಂದರೆ ಫಸ್ಟ್ ಬರುವಂಥ ಚೇಂಜಸ್ ಆ್ಯಂಡ್ ಚಾಲೆಂಜಸ್ನ ಫೇಸ್ ಮಾಡೋಕ್ಕೆ ಟ್ರೈ ಮಾಡಿ.
ಆವಾಗ ಮಾತ್ರ ಲೈಫಲ್ಲಿ ಎಲ್ಲ ಥರ ವಿಷಯಗಳನ್ನ ತಿಳ್ಕೊಳಕ್ಕಾಗತ್ತೆ. ಆ್ಯಂಡ್ ಬರುವಂಥ ಚೇಂಜಸ್ ಮತ್ತು ಚಾಲೆಂಜಸ್ನಿಂದ ನಮ್ಮ ಲೈಫನ್ನು ನಾವು ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನಾವು ಅನ್ಕೋತಾನೆ ಇರ್ತೀವಿ, ಆ ಥರ ಬೆಳಿಬೇಕು, ಈ ಥರ ಬೆಳಿಬೇಕು, ಆ್ಯಂಡ್ ಆ ಥರ ಇಂಪ್ರೂವ್ಮೆಂಟ್ ಆಗಬೇಕು, ಈ ಥರ ಇಂಪ್ರೂವ್ಮೆಂಟ್ ಆಗಬೇಕು, ನನ್ನ ಪರ್ಸ್ನಾಲಿಟಿ ಡೆವಲಪ್ ಮಾಡ್ಕೋಬೇಕಂತ. ಬಟ್ ನಮ್ಮ ಪರ್ಸ್ನಾಲಿಟಿ ಹೆಂಗಿದೆ ಅಂತಂದರೆ ಆ್ಯಂಡ್ ನಮ್ಮ ಥಿಂಕಿಂಗ್ ಯಾವ ಥರ ಇದೆ ಅಂತಂದರೆ ತುಂಬಾ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ. ನಾನು ಹಾಗೆ, ನಾನು ಹೀಗೆ, ಅಥವಾ ನಾನು ತುಂಬಾ ಕುಳ್ಳಗಿದ್ದೀನಿ, ತುಂಬಾ ದಪ್ಪಗಿದ್ದೀನಿ, ತುಂಬಾ ತೆಳ್ಳಗಿದ್ದೀನಿ, ತುಂಬಾ ಬೆಳ್ಳಗಿದ್ದೀನಿ, ಅಥವಾ ನನ್ನ ಕಲರ್ಸ್ ಚೆನ್ನಾಗಿಲ್ಲ, ಅಥವಾ ನನಗೆ ಹಣ ಇಲ್ಲ ಅಂತ ತುಂಬಾ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ. ಈ ಥರ ಮಾಡಿದಾಗ ನಮ್ಮ ಲೈಫಲ್ಲಿ ನಾವು ಯಾವುದೇ ಥರ ಕೆಲಸನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಆ್ಯಂಡ್ ನಮ್ಮ ಬಗ್ಗೆ ನಮಗೆ ಒಂದು ಚೆನ್ನಾಗಿರುವಂಥ ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ ಸ್ನೇಹಿತರೆ, ನಾವು ಲೈಫಲ್ಲಿ ಯಾವುದೇ ಥರ ವರ್ಕ್ನ ಮಾಡಿದ್ರು ಕೂಡ ಅದು ವೇಸ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಯಾವುದೇ ಒಂದು ವರ್ಕ್ನ ನಾವು ಚೆನ್ನಾಗಿ ಮಾಡಬೇಕು ಆ್ಯಂಡ್ ಅದರಲ್ಲಿ ಸಕ್ಸಸ್ ಆಗಬೇಕಂದ್ರೆ ನಮಗೆ ಫಸ್ಟ್ ನಮ್ಮ ಬಗ್ಗೆ ಒಂದು ಚೆನ್ನಾಗಿರುವಂಥ ಸೆಲ್ಫ್ ಬಿಲೀಫ್ ಇರಬೇಕಾಗತ್ತೆ ಮತ್ತು ಚೆನ್ನಾಗಿರುವಂಥ ಕಾನ್ಫಿಡೆನ್ಸ್ ಇರಬೇಕಾಗತ್ತೆ. ಯಾಕಂದರೆ ಇವಾಗಿನ ಕಾಲ ಹೆಂಗಾಗಿದೆ ಅಂತಂದರೆ ನಾವು ಇನ್ನೊಬ್ಬರನ್ನ ನೋಡಿ ಏನು ಅನ್ಕೋತೀವಿ ಅಂದರೆ ತುಂಬಾ ಈಸಿಯಾಗಿ ಅನ್ಕೊಂಡ್ಬಿಡ್ತೀವಿ, ನನಗೆ ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅಥವಾ ನಾನು ಅದನ್ನು ಮಾಡೋಕ್ಕಾಗಲ್ಲ, ಇದನ್ನು ಮಾಡೋಕ್ಕಾಗಲ್ಲ, ಅಥವಾ ಅವ್ರ ಮುಂದೆ ನಾನೇನು ಅಂತ ನಮ್ಮ ಬಗ್ಗೆ ನಾವೇ ಒಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದಾಗ ಅಥವಾ ನಮ್ಮ ಬಗ್ಗೆ ನಾವೇ ಒಂದು ನೆಗೆಟಿವ್ ಆಗಿ ಥಿಂಕ್ ಮಾಡಿದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅರ್ಥ ಆಗುತ್ತೆ, ಇವನೇನು ಅಲ್ಲ ಅಂತ ಅನ್ಕೊಳ್ಳುತ್ತೆ. ಸೊ ಅದನ್ನು ಫಸ್ಟ್ ತೆಗ್ದಾಕಿ ನಾನು ಈ ಥರ ಮಾಡ್ಬೋದು, ನಾನು ಈ ಥರ ವರ್ಕ್ ಮಾಡಿದ್ರೆ ಎಲ್ಲ ಥರ ಸಕ್ಸಸ್ ಆಗುತ್ತೆ, ಆ್ಯಂಡ್ ನನ್ನ ಲೈಫಲ್ಲಿ ನಾನು ಯಾವುದೇ ಥರ ವರ್ಕ್ನ ಕೂಡ ತುಂಬ ಚೆನ್ನಾಗಿ ಎಫಿಷಿಯೆಂಟಾಗಿ ಮಾಡ್ಬೋದು ಅನ್ನೋಂಥ ಪಾಸಿಟಿವ್ ಟಾಕ್ನ ಮಾಡ್ತಾ ಬನ್ನಿ ಸ್ನೇಹಿತರೆ. ನಮಗೆ ಜನ ಏನಂತಾರೆ ಅನ್ನೋಕ್ಕಿಂತ ನಮಗೆ ನಾವು ಏನು ಅನ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ನಮ್ಮ ಲೈಫಲ್ಲಿ ಏನಿಲ್ಲದೆ ಇದ್ರೂ ಕೂಡ ನಮ್ಮ ಮೇಲೆ ನಮಗೆ ಒಂದು ಚೆನ್ನಾಗಿರುವಂಥ ನಂಬಿಕೆ ಇರಬೇಕಾಗತ್ತೆ. ನಾನೆಲ್ಲನೂ ಅಚೀವ್ಮೆಂಟ್ ಮಾಡ್ತೀನಿ, ನಾನೆಲ್ಲನೂ ಗೆಳ ಗೆಲ್ತೀನಿ, ಆ್ಯಂಡ್ ನಾನೆಲ್ಲ ಥರ ಸಕ್ಸಸ್ ಪಡ್ಕೋತೀನಿ ಅನ್ನೋಂಥ ಒಂದು ನಂಬಿಕೆ ಇರಬೇಕಾಗತ್ತೆ ಸ್ನೇಹಿತರೆ. ಆವಾಗ ಮಾತ್ರ ನಾವು ಲೈಫಲ್ಲಿ ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನಾವು ನಮ್ಮ ಬಗ್ಗೆ ಅಂದ್ಕೊಂಡಿರ್ತೀವಿ ಚೆನ್ನಾಗಿ ಬೆಳಿಬೇಕು ಆ್ಯಂಡ್ ನಾನು ಕೂಡ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕಂತ. ಆ್ಯಂಡ್ ಇನ್ನೊಬ್ಬರನ್ನ ನೋಡಿದ ತಕ್ಷಣ ಅಥವಾ ಲೈಫಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿರೋರು ಬಂದ ತಕ್ಷಣ ನಾವೇನು ಅನ್ಕೋತೀವಿ, ನನಗೇನು ಗೊತ್ತು ಲೈಫಲ್ಲಿ, ನಾನೇನು ನನ್ನ ಲೈಫಲ್ಲಿ ನನಗೇನು ಗೊತ್ತಿಲ್ಲ, ಅವ್ರ ಮುಂದೆ ನಾನೇನು ಅಂತ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಇದು ತುಂಬಾ ದೊಡ್ಡ ತಪ್ಪು ಅಂತ ಹೇಳ್ಬೋದು ಸ್ನೇಹಿತರೆ. ನಮ್ಮನ್ನು ಇನ್ನೊಬ್ಬರಿಗೆ ನಾವು ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬಾರ್ದು ಲೈಫಲ್ಲಿ. ಯಾಕಂತಂದರೆ ಆಟೋಮೆಟಿಕಲಿ ನಮ್ಮ ಲೈಫಲ್ಲಿ ನಾವು ಏನೇ ಮಾಡ್ತಾಯಿದ್ರು ಕೂಡ ಅದು ತುಂಬಾ ಡಿಮೋಟಿವೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಮುಂದೆ ನೀವು ಬೆಳಿಬೇಕು ಅಥವಾ ನಿಮ್ಮ ಪರ್ಸನಾಲಿಟಿ ನೀವು ಡೆವಲಪ್ ಮಾಡ್ಕೋಬೇಕಂದ್ರೆ ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡೋದಾಗಿರ್ಬೋದು ಅಥವಾ ಕಂಪೇರ್ ಮಾಡೋದನ್ನು ಕಮ್ಮಿ ಮಾಡ್ತಾ ಬನ್ನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ನಮಗೆ ಎಲ್ರಿಗೂ ಒಂದು ಎನರ್ಜಿ ಮತ್ತು ಪವರ್ ಅನ್ನೋಂಥದ್ದಿರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗತ್ತೆ ಅಂತ ಹೇಳ್ಬೋದು. ಆದರೆ ನಾವೇನು ಮಿಸ್ಟೇಕ್ ಮಾಡ್ತಾ ಇದೀವಿ ಅಂತಂದರೆ ಇನ್ನೊಬ್ಬರನ್ನ ನೋಡಿ ನಾವು ಕಂಪೇರ್ ಮಾಡ್ತಾ ಇದ್ದೀವಿ, ಆವಾಗ ಆಟೋಮೆಟಿಕಲಿ ನಾವು ಡಿಮೋಟಿವೇಟ್ ಆಗ್ತೀವಿ. ಹಾಗಾಗಿ ಇನ್ನು ಮುಂದೆ ಯಾರೇ ಒಬ್ಬ ಪರ್ಸನ್ ಚೆನ್ನಾಗಿದ್ರು ಆ್ಯಂಡ್ ಅವ್ರು ತುಂಬಾ ಗ್ರೋತ್ ಆಗಿದ್ರು ಅವ್ರನ್ನ ನೀವು ನೋಡಿದ್ರೆ ಅಂತಂದರೆ ನಾನು ಹೆಂಗೆ ಅವ್ರ ಥರ ಬೆಳೆಯೋಕ್ಕಾಗತ್ತೆ ಅನ್ನೋದನ್ನು ಬಿಟ್ಟು ನಾನು ಯಾವ ಥರ ಅವ್ರ ಥರ ಬೆಳಿಬೋದು, ನಾನು ಯಾವ ಥರ ಅವ್ರದ್ದು ಹಾಗೆ ಗ್ರೋತ್ ಆಗ್ಬೋದು, ಹಾಗೆ ಅವ್ರ ಥರ ನಾನು ಯಾವ ಲೈಫಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋ ಥರ ಪಾಸಿಟಿವ್ ಥಿಂಕ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಇದು ನಿಮಗೆ ಇರೋಂಥ ಮೋಟಿವೇಶನ್ ಮತ್ತು ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಟ್ರಿಪ್ನ ಫಾಲೋ ಮಾಡೋದನ್ನು ಮರಿಬೇಡಿ ಅಂತಲೇ ಹೇಳ್ತೀನಿ.
ನಾವು ಯಾವುದೇ ಒಂದು ಫೀಲ್ಡಲ್ಲಿ ಅಥವಾ ವರ್ಕಲ್ಲಿ ಬೆಳಿಬೇಕಂದ್ರೆ ನಮಗೆ ಓಪನ್ ಮೈಂಡ್ಸೆಟ್ ಇರಬೇಕಾಗತ್ತೆ ಸ್ನೇಹಿತರೆ. ಆದರೆ ನಮ್ಮ ಲೈಫಲ್ಲಿ ಅದೇ ಪ್ರಾಬ್ಲಮ್ ಅಂತ ಹೇಳ್ಬೋದು. ಏನಂತಂದರೆ ನನಗೆ ಅದು ಮಾಡೋಕ್ಕಾಗಲ್ಲ ಅಥವಾ ಇದು ಮಾಡೋಕ್ಕಾಗಲ್ಲ, ಅಷ್ಟೇ ಸಾಕು ಇಷ್ಟೇ ಸಾಕು, ಅಥವಾ ಯಾವುದೋ ಒಂದು ಚಾಲೆಂಜ್ ಬಂತಂದರೆ ಅದನ್ನು ಫೇಸ್ ಮಾಡೋದು ಹೆಂಗೆ ಅಂತ ಥಿಂಕ್ ಮಾಡೋದಕ್ಕಿಂತ ಅದನ್ನು ನಾನು ಫೇಸ್ ಮಾಡೋಕ್ಕಾಗತ್ತಾ ಅಥವಾ ನನ್ನ ಕೈಲಿ ಇದಾಗತ್ತಾ ಅಂತ ನಾನು ತುಂಬಾ ಕ್ಲೋಸ್ ಆಗಿ ಥಿಂಕ್ ಮಾಡ್ತೀವಿ ಅಂತ ಹೇಳ್ಬೋದು. ಫಸ್ಟು ಓಪನ್ ಮೈಂಡ್ಸೆಟ್ಟಿಂದ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡಿ. ನಾನು ಎಲ್ಲ ಥರ ಮಾಡಬೇಕು, ಎಲ್ಲ ಥರ ವರ್ಕ್ ಮಾಡಿದ್ರೆ ಮಾತ್ರ ಲೈಫಲ್ಲಿ ಬೆಳೆಯೋಕ್ಕಾಗತ್ತೆ ಆ್ಯಂಡ್ ಎಲ್ಲ ಥರ ಚಾಲೆಂಜಸ್ನ ಫೇಸ್ ಮಾಡ್ತೀನಿ ಅನ್ನೋಂಥ ಓಪನ್ ಮೈಂಡ್ಸೆಟ್ ಇಟ್ಕೊಳ್ಳಿ. ಯಾಕಂದರೆ ತುಂಬಾ ಚೇಂಜಸ್ ಬರ್ತಾ ಇರುತ್ತೆ, ತುಂಬಾ ಚಾಲೆಂಜಸ್ನ ನಾವು ಫೇಸ್ ಮಾಡಬೇಕಾಗಿರುತ್ತೆ, ಪರಿಸ್ಥಿತಿ ಬೇರೆ ಬೇರೆ ಥರ ಆಗ್ತಾ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ನನಗೆ ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಅಥವಾ ನಾನು ಎಲ್ಲದಕ್ಕೂ ಕೇಪಬಲ್ ಇಲ್ಲ ಅಂತ ಕ್ಲೋಸ್ ಆಗಿ ಥಿಂಕ್ ಮಾಡ್ತಾ ಹೋಗ್ತೀವಿ. ಆ ಥರ ನಮ್ಮ ಮೈಂಡನ್ನು ನಾವು ಕ್ಲೋಸ್ ಮಾಡಿಕೊಂಡ್ರೆ ಇರೋಂಥ ಮೋಟಿವೇಶನ್ ಮತ್ತು ಚೆನ್ನಾಗಿರೋಂಥ ನಾಲೆಜ್ ಕೂಡ ಇದು ಕೂಡ ವೇಸ್ಟ್ ಅಂತ ಹೇಳ್ಬೋದು. ಯಾವುದೇ ಒಂದು ಚಾಲೆಂಜಸ್ ಬಂತು ಅಥವಾ ಯಾವುದೋ ಒಂದು ಚೇಂಜಸ್ ಮಾಡ್ಕೋಬೇಕಂದ್ರೂ ಕೂಡ ಓಪನ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ಎಲ್ಲ ಥರ ವಿಷಯಗಳನ್ನ ಕಲಿಬೋದಾಗುತ್ತೆ. ಅಂದರೆ ನಮ್ಮ ಲೈಫಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಾವು ಹರಿಯೋ ನದಿ ಥರ ಇರಬೇಕಾಗತ್ತೆ ಹೊರತಾಗಿ ಒಂದು ಕಡೆ ನಿಂತಿರೋಂಥ ನೀರು ಥರ ಆಗಿದ್ವಿ ಅಂತಂದರೆ ಅಲ್ಲಿ ಪಾಚಿ ಕಟ್ಕೊಳ್ಳುತ್ತೆ, ಹುಳುಗಳು ಬರುತ್ತೆ, ಆಮೇಲಿಂದ ಆ ನೀರು ವೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ವಿಷಯಗಳನ್ನ ಕಲಿತೀನಿ ಅಂತ ಓಪನ್ ಆಗಿ ಥಿಂಕ್ ಮಾಡ್ತಾ ಬನ್ನಿ. ಅದರಿಂದ ಮಾತ್ರ ನಿಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕಾಗುತ್ತೆ ಆ್ಯಂಡ್ ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅದೊಂದು ಒಳ್ಳೆ ಸೀಕ್ರೆಟ್ ಅಂತ ಹೇಳ್ಬೋದು. ನಮ್ಮ ಮನಸ್ಸಲ್ಲಿ ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ, ನಾನು ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಆ್ಯಂಡ್ ಇಷ್ಟು ವರ್ಷದಲ್ಲಿ ಇಷ್ಟು ಥರ ವರ್ಕ್ ಮಾಡಿದ್ರೆ ನಾನು ಚೆನ್ನಾಗಾಗುತ್ತೆ ಆ್ಯಂಡ್ ನನ್ನ ಲೈಫ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ. ಬಟ್ ಕೆಲಸ ಅಂತ ನೋಡಿದ್ರೆ ತುಂಬಾ ಕಮ್ಮಿ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಸೊ ಅದೇ ನಾವು ಮಾಡೋಂಥ ಒಂದು ದೊಡ್ಡ Mistakes ಅಂತ ಹೇಳ್ಬೋದು ಸ್ನೇಹಿತರೆ. ಏನಂದರೆ ನಮ್ಮ ಲೈಫಲ್ಲಿ ನಾವು ತುಂಬಾ ಈಸಿಯಾಗಿ ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಹೋಗ್ತೀವಿ. ಆ ಥರ ಮಾಡೋಕೆ ಹೋಗ್ಬಿಡಿ ಸ್ನೇಹಿತರೆ. ಯಾವುದೇ ಒಂದು ಚಾಲೆಂಜಸ್ನ ನೀವು ಫೇಸ್ ಮಾಡಬೇಕು, ಯಾವುದೇ ಒಂದು ಲೈಫಲ್ಲಿ ಸಕ್ಸಸ್ ಮಾಡ್ಕೋಬೇಕಂದ್ರೆ ನಿಧಾನಕ್ಕೆ ನೀವು ವರ್ಕ್ ಮಾಡಬೇಕಾಗತ್ತೆ. ಈಗ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಿಂತ ನಿಧಾನಕ್ಕೆ ವರ್ಕ್ ಮಾಡೋದು ಸ್ಟಾರ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮುಂದೆ ನೀವು ಏನೇ ಮಾಡಬೇಕಂದ್ರೂ ಕೂಡ ಸ್ಲೋಲಿ ಸ್ಟಾರ್ಟ್ ಮಾಡ್ತಾ ಬನ್ನಿ, ಸ್ಲೋಲಿ ವರ್ಕ್ ಮಾಡ್ತಾ ಬನ್ನಿ. ನೀವು ಯಾವ ಟೈಮಲ್ಲಿ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿರ್ತಾರೆ, ಯಾವ ಟೈಮಲ್ಲಿ ತುಂಬ ಚೆನ್ನಾಗಿ ನಾವು ವರ್ಕ್ ಮಾಡ್ಬೋದು ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಆ ಟೈಮನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಲೈಫಲ್ಲಿ ಏನು ಮಾಡಬೇಕು ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಮುಂದೆ ಏನೇ ಮಾಡಬೇಕು ಅಂದ್ರೂ ಕೂಡ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡೋಣ, ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಗ್ರೋತ್ ಮಾಡ್ಕೊಳ್ಳೋಣ ಅನ್ನೋಂಥ ಮೈಂಡ್ಸೆಟ್ ಇಟ್ಕೊಂಡು ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಆವಾಗ ಮಾತ್ರ ಲೈಫಲ್ಲಿ ಏನು ಬೇಕಾದ್ರೂ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ ಲೈಫಲ್ಲಿ ನಾವು ಏನೇ ಮಾಡ್ತಾಯಿದ್ರು ಮಾಡ್ತಾಯಿದ್ರು ಕೂಡ ಎಲ್ಲ ಥರ ವರ್ಕ್ನ ಮಾಡ್ತಾ ಇರ್ತೀವಿ, ತುಂಬಾ ಥಿಂಕ್ ಮಾಡ್ತಾ ಇರ್ತೀವಿ ಆ್ಯಂಡ್ ತುಂಬ ಥರ ನಾವು ಫಿಸಿಕಲಿ ವರ್ಕ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಅದು ನಮ್ಮ ಮೆಂಟಲಿ ಫಿಸಿಕಲಿ ಯಾವ ಥರ ಹೆಲ್ತಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೇ ಸುಮ್ಮನೆ ಥಿಂಕ್ ಮಾಡೋದು, ಸುಮ್ಮನೆ ವರ್ಕ್ ಮಾಡೋದು ಮಾಡ್ತಾ ಇರ್ತೀವಿ. ಈಗಿನ ಲೈಫಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ಥರ ಆಗಿದೆ ಅಂತಂದರೆ ತುಂಬಾ ಒಳ್ಳೇದಕ್ಕಿಂತ ಜಾಸ್ತಿ ಕೆಟ್ಟದ್ದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ತುಂಬಾ ಪ್ರಮೋಟ್ ಆಗ್ತಾದೆ ಅಂತ ಹೇಳ್ಬೋದು. ಆದರೆ ನಾವೇನು ಮಾಡ್ತಾ ಇದೀವಿ, ನಮಗೆ ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿರಲ್ಲ ಅಂದ್ಕೊಂಡು ತಿಳ್ಕೊಳ್ದೇ ಸುಮ್ಮನೆ ಎಲ್ಲ ಥರ ವಿಷಯಗಳನ್ನ ತಿಳ್ಕೊತಾ ಹೋಗ್ತೀವಿ, ಎಲ್ಲ ಥರ ವಿಷಯಗಳನ್ನ ನೋಡ್ತಾ ಹೋಗ್ತೀವಿ. ಸುಮ್ಮನೆ ಈಗ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಬೇರೆ ಬೇರೆ ಥರ ವೀಡಿಯೋಗಳು ಬರೋದು, ಅಥವಾ ಫೇಸ್ಬುಕ್ಕಲ್ಲಿ ತುಂಬಾ ಟ್ರೋಲ್ಸ್ ಆಗಿರ್ಬೋದು, ಮತ್ತು ರೋಸ್ಟ್ ಮಾಡೋದಾಗಿರ್ಬೋದು, ಅಥವಾ ಕೆಲವೊಂದು ಅಡಲ್ಟ್ ಕಂಟೆಂಟು ಮತ್ತು ನೆಗೆಟಿವ್ ಕಂಟೆಂಟ್ ತುಂಬಾ ಜಾಸ್ತಿ ಹರಿದಾಡ್ತಾ ಇದೆ. ನಾವು ಯಾವ ಥರ ಕಂಟೆಂಟ್ ತೊಗೋತೀವಿ ಅದೇ ಥರ ನಮ್ಮ ಲೈಫಲ್ಲಿ ನಾವು ಬೆಳೆಯೋಕ್ಕಾಗುತ್ತೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ತುಂಬ ನೆಗೆಟಿವ್ ಆಗಿ ತುಂಬಾ ಕ್ರೂರಲ್ ಆಗಿರೋಂಥದ್ದು ಅಥವಾ ತುಂಬಾ ಕೆಟ್ಟ ಕೆಟ್ಟ ವೀಡಿಯೋಗಳನ್ನ ನೋಡೋದಾಗಿರ್ಬೋದು. ಈ ಥರ ಮಾಡ್ತಾ ಹೋದರೆ ಕೆಟ್ಟದ್ದು ಅಂದರೆ ನಾನು ಯಾವುದೋ ಅಂತ ಹೇಳ್ತಾ ಇಲ್ಲ, ನಮ್ಮ ಮೆಂಟಲಿ ತುಂಬಾ ಹೆರಾಸ್ ಮಾಡುವಂಥದ್ದು, ತುಂಬಾ ಮೆಂಟಲಿ ನಮಗೆ ಡಿಪ್ರೆಷನ್ ಕೊಡುವಂಥದ್ದನ್ನು ನೋಡ್ತಾ ಹೋದರೆ ನಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿರುವಂಥ ಮೆಂಟಲ್ ಎಬಿಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ನಾವು ಮೆಂಟಲಿ ತುಂಬಾ ವೀಕ್ ಆಗ್ತಾ ಬರ್ತೀವಿ ಸ್ನೇಹಿತರೆ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನಂತಂದರೆ ಈಗ ನಾವು ಲೈಫಲ್ಲಿ ಏನೇ ಮಾಡಬೇಕಂದ್ರೂ ಕೂಡ ತುಂಬಾ ಮೆಂಟಲಿ ಸ್ಟ್ರಾಂಗ್ ಇರಬೇಕಾಗುತ್ತೆ. ಆವಾಗ ಮಾತ್ರ ನಾವು ತುಂಬಾ ಇನ್ನೊಬ್ಬರಿಗೆ ಹೇಳೋಕ್ಕಾಗತ್ತೆ, ಅಥವಾ ನಮ್ಮ ಲೈಫಲ್ಲಿ ನಾವು ಏನೇ ಕೂಡ ತುಂಬಾ ಚೆನ್ನಾಗಿ ಸಕ್ಸಸ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇನ್ನು ಮುಂದೆ ಆದಷ್ಟು ಪಾಸಿಟಿವ್ ಆಗಿರುವಂಥ ವಿಷಯಗಳನ್ನ ಮತ್ತು ಪಾಸಿಟಿವ್ ಆಗಿರುವಂಥ ವೀಡಿಯೋಗಳಾಗಿರ್ಬೋದು, ಕಂಟೆಂಟ್ ಆಗಿರ್ಬೋದು ತಗೋತಾ ಬನ್ನಿ. ಆವಾಗ ಮಾತ್ರ ನಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಮೆಂಟಲಿ ಎಬಿಲಿಟಿ ಅನ್ನೋದು ತುಂಬ ಚೆನ್ನಾಗಿ ನಾವು ಸ್ಟ್ರಾಂಗ್ ಮಾಡ್ಕೋಬೇಕಂದ್ರೆ ತುಂಬ ಪಾಸಿಟಿವ್ ಆಗಿರುವಂಥ ವೀಡಿಯೋಗಳನ್ನ ನೋಡೋದಾಗಿರ್ಬೋದು, ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ವೀಡಿಯೋಗಳಾಗಿರ್ಬೋದು, ಇದನ್ನೆಲ್ಲ ನೋಡ್ತಾ ಬಂದಾಗ ಆಟೋಮೆಟಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗ್ತಾ ಬರ್ತೀವಿ ಸ್ನೇಹಿತರೆ. ಹಾಗೆ ಇನ್ನೊಂದು ಏನಂತಂದರೆ, ನಾವು ತುಂಬಾ ವರ್ಕ್ನ ಮಾಡೋದು ಕಮ್ಮಿ ಮಾಡ್ತಾ ಇರ್ತೀವಿ ಮತ್ತು ಮೂಮೆಂಟ್ ಕಮ್ಮಿ ಇರುತ್ತೆ ಲೈಫಲ್ಲಿ. ಈಗ ಮೊಬೈಲ್ ಅನ್ನೋದು ನಾವು ಒಂದು ಕೈಲಿ ಹಿಡ್ಕೊಂಡು ಕೂತ್ಕೊಂಡೆ ಅಂತಂದರೆ ಒಂದು ನಿಮಿಷ ಅನ್ನೋಕ್ಕಿಂತ ಒಂದು ಗಂಟೆ ಹೋಗ್ತಾ ಇರುತ್ತೆ, ಒಂದು ನಾಲ್ಕು ಗಂಟೆ ಹಾಗೆ ಕುತ್ಕೊಂಡ್ಬಿಡ್ತೀವಿ. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಫಿಸಿಕಲ್ ಹೆಲ್ತ್ ಅನ್ನೋದು ತುಂಬಾ ಕಮ್ಮಿ ಆಗ್ತಾ ಬರುತ್ತೆ. ಫಿಸಿಕಲ್ ಹೆಲ್ತ್ ಅಂದರೆ ನೆಗಡಿ, ಕೆಮ್ಮು, ಜ್ವರ ಅನ್ನೋದಕ್ಕಿಂತ ಯಾವ ಥರ ನಾವು ಫ್ಲೆಕ್ಸಿಬಲ್ ಆಗಿದ್ದೀವಿ, ಯಾವ ಥರ ನಮ್ಮ ಬಾಡಿ ಫಿಟ್ ಆಗಿದೆ, ಯಾವ ಥರ ಈಗ ವರ್ಕ್ ಬಂದರೆ ತಕ್ಷಣ ಓಡೋಂಥ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮೂಮೆಂಟ್ ಮಾಡೋದಾಗಿರ್ಬೋದು, ಅಥವಾ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಒಳ್ಳೆಯ ಕೋಚನ್ನ ಮೀಟ್ ಮಾಡಿ ಜಿಮ್ ಟ್ರೈನ್ ತೊಗೊಳೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಫಿಟ್ನೆಸ್ನ ಸ್ಟಾರ್ಟ್ ಮಾಡೋದಾಗಿರ್ಬೋದು. ಈ ಥರ ಮಾಡ್ತಾ ಬಂದಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿ ಫಿಟ್ ಆಗೋಕ್ಕಾಗತ್ತೆ. ಹಾಗಾಗಿ ನಮ್ಮ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ತುಂಬಾ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ನಾವು ಏನೇ ಮಾಡಬೇಕಂದ್ರೂ ಕೂಡ ತುಂಬಾ ಫಿಸಿಕಲಿ ಮೆಂಟಲಿ ತುಂಬಾ ಫಿಟ್ ಆಗಿರಬೇಕಾಗತ್ತೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಲೈಫಲ್ಲಿ ಆದಷ್ಟು ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಬನ್ನಿ, ಸ್ವಲ್ಪ ಫೋಕಸ್ ಮಾಡಿ ವರ್ಕ್ ಮಾಡ್ತಾ ಬನ್ನಿ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿ ಮೆಂಟಲ್ ಮತ್ತು ಫಿಸಿಕಲ್ ಫಿಟ್ ಆಗಿರೋಕ್ಕಾಗುತ್ತೆ ಅಂತ ಹೇಳ್ಬೋದು. ಯಾವ ಥರ ಸರಿ ಮಾಡಬೇಕು ಅನ್ನೋದಕ್ಕಿಂತ ಯಾವ ಥರ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದೆ ನಿಮ್ಮ ಲೈಫಲ್ಲಿ ಏನೇ ಮಾಡಬೇಕಂದ್ರೂ ಕೂಡ, ಯಾವುದೇ ಥರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂದ್ರೂ ಕೂಡ, ಅಥವಾ ನಿಮ್ಮ ಲೈಫನ್ನು ನೀವು ಸಕ್ಸಸ್ ಮಾಡ್ಕೋಬೇಕು, ನೀವು ಲೈಫಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ನಾನು ಹೇಳಿರೋಂಥ ಟಿಪ್ಸ್ನ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನಾನು ತಿಳಿಸಿರೋಂಥ ಮಿಸ್ಟೇಕ್ಸ್ನ ಆದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಸೊ ನಿಮಗೆ ಇದು ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಶೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಯೂಟ್ಯೂಬಲ್ಲಿ ತುಂಬಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಆ್ಯಂಡ್ ಲೈಫಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಸೊ ಅವೆಲ್ಲ ನೋಡಬೇಕಂದ್ರೆ ನನ್ನ ಚಾನಲ್ಗೆ ಒಂದು ಸಲ ವಿಸಿಟ್ ಮಾಡಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಬನ್ನಿ. ತುಂಬಾ ಚೆನ್ನಾಗಿರುವಂಥ ವಿಡಿಯೋಗಳು ನಿಮಗೆ ಸಿಗುತ್ತೆ ಆ್ಯಂಡ್ ತುಂಬಾ ನಾಲೆಜ್ ಮತ್ತು ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಲೈಫಲ್ಲಿ ನಿಮಗೆ ಒಂದು ಒಳ್ಳೆ ಮೋಟಿವೇಶನ್ ಬೇಕಂದ್ರೆ ಕೂಡ ನನ್ನ ಚಾನಲ್ ಸಿಗುತ್ತೆ, ಅದಕ್ಕೋಸ್ಕರ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಬನ್ನಿ. ಹಾಗೆ ನಮ್ಮ ಲೈಫಲ್ಲಿ ನಾವು ಯಾವ ಥರ ಸಕ್ಸಸ್ ಆಗಬೇಕು ಮತ್ತು ಸಕ್ಸಸ್ ಲೈಫನ್ನ ಲೀಡ್ ಮಾಡ್ಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಯಾವ ಥರ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ, ಹೇಗೆ ನಮ್ಮ ಲೈಫ್ನ ನಾವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಅವೆಲ್ಲ ನೀವು ನೋಡಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಆ್ಯಂಡ್ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬೇಗ ಸಿಗುತ್ತೆ ಅಂತ ಹೇಳ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ ಸ್ನೇಹಿತರೆ. ನಿಮಗೆ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ thank you so much, bye and take care.